ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮುಂದೆ ಇರೋ ರೋಡ್ಸ್ ಇದೆಲ್ಲ. 3 ರೋಡ್ ಇದೆ ಟರ್ಮಿನಲ್ 2ಗೆ, 3 ರೋಡ್ ಇದೆ. ಇದು ನೋಡಿ, ಆ ಕಡೆ ಒಂದು ರೋಡ್ ಇದೆ, ಇದು ಸೆಕೆಂಡ್ ರೋಡು, ಇದು ಒಂದು ರೋಡು, ಥರ್ಡ್ ರೋಡು. ಇದು ಫುಲ್ಲು ಏರ್ಪೋರ್ಟ್. ತುಂಬ ಚೆನ್ನಾಗಿ ಮಾಡಿದ್ದಾರೆ ಟರ್ಮಿನಲ್ 2 ಬೆಂಗಳೂರಲ್ಲಿ. ಎಲ್ಲರೂ ಒಂದ್ಸಲ ನೋಡಿ, ನೋಡೋಕ್ಕೇನು ದುಡ್ಡು ಕೊಡಬೇಕಾಗಿಲ್ವಲ್ಲ, ನೋಡಿದರೆ ಒಳ್ಳೆಯದು ತುಂಬ. ನೋಡಿ ಒಂದ್ಸಲ, ತುಂಬಾ ಚೆನ್ನಾಗಿದೆ. ಹೊರಗಡೆಯಿಂದ ನೋಡೋಕ್ಕೇನಿಲ್ಲ, ಯಾರಾದರೂ ಹೋದರೆ ಆವಾಗ ಬಂದು ನೋಡ್ಬೋದು. ನಾನು ನಿಮಗೂ ಎಲ್ಲರಿಗೂ ತೋರ್ಸ. ನಮ್ಮ ಮಗ ಸೊಸೆ ಬ್ಯಾಂಕಾಕು ಮತ್ತು ಪಟಾಯಾಗ ಹೋದರು, ಅವ್ರಿಗೆ ಅದಕ್ಕೋಸ್ಕರ ತೋರ್ಸೋಕ್ಕೆ ಅವ್ರನ್ನ ಸೆಂಡ್ ಆಫ್ ಮಾಡೋಕ್ಕೆ ಬಂದಿದ್ವಿ. ಹಾಗೆ ನಿಮಗೂ ಎಲ್ಲರಿಗೂ ತೋರ್ಸೋಣ ಅಂತ ತೋರಿಸ್ಕೊಂಡು ನಿಂತ್ಕೊಂಡಿದ್ದೀನಿ. ಏರ್ಪೋರ್ಟ್ ಮುಂದೆ 3 ರೋಡ್ ಇದೆ ಇಲ್ಲಿ, ಏಕೆಂದರೆ ಫ್ಲೈಟು ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು ಅಂತ ಹೇಳಿಬಿಟ್ಟು 3 ಕಡೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ, ಸುಂದರವಾಗಿದೆ ಏರ್ಪೋರ್ಟು. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ವಾ, ಹಂಗಾಗಿ. ಅಂದರೆ ಡೆಲ್ಲಿಗೆ ಹೋಗಬೇಕಾದ್ರೂ ಇಲ್ಲೇ ಬಂದಿದ್ವಿ ನಾವು. ಡೆಲ್ಲಿ ಮತ್ತು ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ವಿ, ಆವಾಗಲೂ ನಾವು ಇಲ್ಲೇ ಬಂದಿದ್ವಿ.